ಮಾವ ಕೊಟ್ಟಿದ್ದು ಮನೆ ತನಕ, ಮಹಾದೇವ ಕೊಟ್ಟಿದ್ದು ಕೊನೆ ತನಕ ಅಂತ ಒಂದು ಗಾದೆ ಮಾತೈತಿ. ಮಾವ ಕೊಡುವಂತಹ ವರದಕ್ಷಿಣೆ ಏನೈತಲ್ಲ, ಅದು ಮನಾಗ ಮುಟ್ಟಿ ಬಾಳೆ ಮಾಡುವಂತಹದ್ದು, ಉಳಿಯುವಂತಹದ್ದಲ್ಲ. ಸುಮ್ಮನೆ ಒಂದು ಸಾರಿ ಪರೀಕ್ಷೆ ಮಾಡ್ರಿ ನೀವು. ನಿಮ್ಮ ಮನ್ಯಾಗ 2 4 ಗಂಡು ಹುಡುಗರು ಅದಾವ ಅಂತ ಇಟ್ಕೊಳ್ರಿ. ಒಂದಕ್ಕೆ ಯಾವುದಕ್ಕರ ವರದಕ್ಷಿಣೆ ತಗೊಳ್ಳಲಾರ್ದಂಗೆ ಮದುವೆ ಮಾಡ್ರಿ, ಅದರ ಜೀವನ ಎಷ್ಟು ಎತ್ತರಕ್ಕೆ ಹೋಗುತ್ತ, ಈ ವರದಕ್ಷಿಣೆ ತಗೊಂಡು ಮದುವೆ ಆದವ್ರ ಜೀವನ ಎಷ್ಟು ಕೆಳಕ್ಕೆ ಹೋಗುತ್ತ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಪರೀಕ್ಷೆ ಮಾಡೋದಪ್ಪ, ನನಗೆ ಭಾಳ ಚಲೋ ಗೊತ್ತೈತಿ. ವರದಕ್ಷಿಣೆಯನ್ನ ಕೊಡೋರು ಯಾರೂ ಕೂಡ ಖುಷಿಯಿಂದ ಕೊಡೋದಿಲ್ಲ. ಬಹಳ ಮನಸ್ಸಿಗೆ ಬೇಸರ ಮಾಡಿಕೊಂಡು, ದುಃಖ ಮಾಡಿಕೊಂಡು, ಎಷ್ಟೋ ಮಂದಿ ಸಾಲ ತಗೊಂಡು ಬಂದು ಬಡ್ಡಿ ಕಟ್ಟಿ ಏನೋ ಮಾಡಿ ಆ ಕನ್ಯೆಯನ್ನು ದಾಟಿಸ್ಬೇಕಪ್ಪ, ಮಗಳನ್ನು ಕೊಡಬೇಕಪ್ಪ ಅನ್ನುವಂತಹದ್ದಕ್ಕೆ ಏನೆಲ್ಲ ಮಾಡಿ ತಂದು ಕೊಡ್ತಾರೆ ಪುಣ್ಯಾತ್ಮರೇ. ಹಾಗಾಗಿ ಆ ವರದಕ್ಷಿಣೆ ಅನ್ನುವಂತಹ ಗೋಜಿಗೆ ಮನುಷ್ಯ ಹೋಗಬಾರ್ದು. ದೇವರು ಕೊಟ್ಟಿದ್ದು ಕೊನೆ ತನಕ ಇರ್ತೈತೆ ಹೊರತಾಗಿ ಮಾವು ಕೊಟ್ಟಿದ್ದು ಹೆಂಗೆ ಕೊನೆ ತನಕ ಇರ್ತೈತೆ ಅನ್ನುವಂಥ ವಿಚಾರ ಮದುವೆ ಆಗವ್ರ ತಲೆಯಾಗಬೇಕು. ಈ ವರದಕ್ಷಿಣೆ ಅನ್ನುವಂತಹದ್ದು ಅವೈಜ್ಞಾನಿಕವಾಗಿರುವಂತಹ ಬುದ್ಧಿಗೇಡಿಗಳು ಮಾಡಿರುವಂತಹ ಒಂದು ವ್ಯವಸ್ಥೆ ಇದು. ಹಾಗಾಗಿ ಅದಕ್ಕೆ ಯಾರೂ ಕೂಡ ಬೆಲೆಯನ್ನು ಕೊಡಬಾರದು, ವರದಕ್ಷಿಣೆಯನ್ನು ನಿಲ್ಲಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಬಹುಸಂಖ್ಯಾತರು ನೀವೇನು ಹಿರಿಯರು ಹೋಗಿರ್ತೀರಿ, ಆ ಹಿರಿಯರು ಒಂದು ಸ್ವಲ್ಪ ತಿಳಿಸಿ ಹೇಳುವಂತಹ ಪ್ರಯತ್ನವನ್ನು ಮಾಡಬೇಕು. ವರದಕ್ಷಿಣೆ ತಗೊಂಡು ಮದುವೆ ಆಗಬಾಡ್ರಿ ಅಂತ ಹೇಳಬೇಕು. ಅಂದಾಗ ಮಾತ್ರ ಅದು ಒಂದು ವರದಕ್ಷಿಣೆ ಸಾಮಾಜಿಕ ಪಿಡುಗಾಗಿ ಬಿಟ್ಟಿದೆ, ಅದನ್ನು ನಿಲ್ಲಿಸುವಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವಂತಹದ್ದು ನಮ್ಮ ವಿಚಾರ ಅನ್ನುವಂತಹದ್ದು. ಈ ವರದಕ್ಷಿಣೆ ಯಾವಾಗ ಅವಶ್ಯಕತೆ ಬೀಳ್ತೈತಿ ಅಂತಂದ್ರೆ ಹುಡುಗ ದುರ್ಬಲನಾದಾಗ ಬೀಳ್ತೈತಿ. ಆ ಬ್ರಹ್ಮಚರ್ಯ ಆಶ್ರಮದಲ್ಲಿ ಅವನು ಸರಿಯಾಗಿ ಅಧ್ಯಯನವನ್ನು ಮಾಡಿದ್ದ ಅಂತಂದ್ರೆ ಆ ಮದುವೆ ಆದರ್ಶದಿಂದ ಕೂಡಿರ್ತೈತಿ. ಮದುವೆ ಆಗುವಂಥ ಹುಡುಗ ಏನೆಲ್ಲ ತಂದು ಹಾಕ್ತೀನಿ ಅನ್ನುವಂತಹ ತಾಕತ್ವಾನ ಇದ್ದ ಅಂತಂದ್ರೆ ಆ ಮಾವ ಕೊಡ್ತಕ್ಕಂತಹ ವರದಕ್ಷಿಣೆ ಕಡೆಗೆ ಅವ ಲಕ್ಷ್ಯ ಕೊಡೋದಿಲ್ಲ ಪುಣ್ಯಾತ್ಮರೇ, ಅದರ ಕಡೆಗೆ ಅಲಕ್ಷ್ಯ ಮಾಡಿಬಿಡ್ತಾನವ. ಅದಕ್ಕೆ ಹರಿಹರ ತನ್ನ ರಗಳೆ ಒಳಗೆ ಬರದ. ಹರಿಹರನ ರಗಳೆಯಲ್ಲಿ ಬರ್ತದ, ಕೊಡಬೇಕುತ್ತಮಂಗೆ ಮಗಳಂ ಸತ್ಪಾತ್ರಕ್ಕೆ ದಾನಮಂ ಅಂತ ಹೇಳಿ. ಯಾರಿಗೆ ಕನ್ಯೆಯನ್ನ ಕೊಡಬೇಕು? ಈಗ ನೀವು ಕನ್ಯಾ ಕೊಡೋರೆಲ್ಲ ಯಾರಿಗೆ ಕೊಡ್ತೀರಿ ಅಂತಂದ್ರೆ ಮನಿ ನೋಡಿ ಕನ್ಯಾ ಕೊಡ್ತೀರಿ, ಹೊಲ ನೋಡಿ ಕನ್ಯಾ ಕೊಡ್ತೀರಿ, ಅವ್ರ ಸಂಪತ್ತು ನೋಡಿ ಕನ್ಯಾ ಕೊಡ್ತೀರಿ, ಅವ್ರ ಮನೆ ಮುಂದೆ ನಿಂತಿರುವಂತಹ ಕಾರ್ಗಳನ್ನು ನೋಡಿ ಕನ್ಯಾ ಕೊಡ್ತೀರಿ. ಆದರೆ ಇದನ್ನೆಲ್ಲ ನೋಡಿ ಕನ್ಯಾ ಕೊಡೋದಲ್ಲ. ಯಾರಿಗೆ ಕನ್ಯಾ ಕೊಡಬೇಕು ಅಂತಂದ್ರೆ ನೌಕರಿ ನೋಡಿ ಕನ್ಯಾ ಕೊಡಕ್ಕೆ ಹೊಕ್ಕೀರಿ. ಈಗ ಅದೊಂದು ಹುಚ್ಚು ಹೊಕ್ಕದ, ನೌಕರಿ ನೋಡೋದು, ಸಂಪತ್ತನ್ನ ನೋಡೋದು. ಮದುವೆ ಆದ ಹುಡುಗಿ ಸಂಪತ್ತಿನ ಜೋಡಿ ಬಾಳೆ ಮಾಡೋದಿಲ್ಲ, ಕಾರಿನ ಜೋಡಿ ಬಾಳೆ ಮಾಡೋದಿಲ್ಲ, ಹೊಲದ ಜೋಡಿ ಬಾಳೆ ಮಾಡೋದಿಲ್ಲ. ಆಕೆಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಚಲೋ ಹುಡುಗ, ಹುಡುಗನಿಗೆ ಬೇಕಾಗಿರುವಂತಹದ್ದು ಚಲೋ ಹುಡುಗಿ. ಹಾಗಾಗಿ ಮದುವೆಯನ್ನ ಮಾಡ್ತಕ್ಕಂಥವ್ರು ಉತ್ತಮನಾಗಿರ್ತಕ್ಕಂಥ ಹುಡುಗನನ್ನು ಹುಡುಕಬೇಕೇ ಹೊರತಾಗಿ ಶ್ರೀಮಂತ ಮನೆತನವನ್ನು ಹುಡುಕಬಾರದು. ಹಾಗೆ ಆ ಮನೆತನಕ್ಕೆ ಹೊಂದಾಣಿಕೆ ಆಗಿಕೊಂಡು ಹೋಗುವಂತಹ ಕನ್ಯೆಯನ್ನು ಹುಡುಕಬೇಕೇ ಹೊರತಾಗಿ ಆ ಕನ್ಯಾದ ಓದು ಮತ್ತು ಆ ಮನೆತನದ ಎಷ್ಟು ಕೊಡ್ತಾರ ಅನ್ನುವಂತಹ ಗೋಜಿಗೆ ಹೋಗಬಾರದು. ಅದು ಎಷ್ಟು ದಿವಸ ಉಳಿಯುವಂಥದ್ದು, ಅದು ಉಳಿಯುವಂಥದ್ದಲ್ಲ, ಒಂದು ದಿವಸ ಅಳಿಯುವಂಥದ್ದದು. ಮದುವೆ ಅಂದರೆ ಏನು ಪುಣ್ಯಾತ್ಮರೇ? ಮದುವೆ ಅಂದರೆ ಎರಡು ದೇಹಗಳ ಸಂಬಂಧ ಅಲ್ಲ, ಎರಡು ಜೀವಗಳ ಸಂಬಂಧ. ಸೊಲ್ಲಾಪುರ ಸಿದ್ದರಾಮೇಶ್ವರರು ಒಂದು ವಚನ ಬರೀತಾರ, ಹೆಣ್ಣಿನ ಮನಸ್ಸು ಗಂಡಿನೊಳಗಾದರೆ, ಗಂಡಿನ ಮನಸ್ಸು ಹೆಣ್ಣಿನೊಳಗಾದರೆ ವಿವಾಹವಾಗಿ ಕೂಡಿತ್ತು ನೋಡ ಅಂತ ಹೇಳ್ತಾರೆ. ಮದುವೆ ಅಂದರೆ ಎರಡು ದೇಹಗಳ ಸಂಬಂಧ ಅಲ್ಲ, ಎರಡು ಜೀವಗಳ ಸಂಬಂಧ. ಹೆಣ್ಣನ್ನೋದು ಒಂದು ಜೀವ, ಗಂಡನ್ನೋದು ಒಂದು ಜೀವ. ಎರಡು ಜೀವಗಳು ಒಂದಾದವು ಅಂತಂದ್ರೆ ಯಾವ ಕಾಲಕ್ಕೂ ಅವು ಬಿಡುಗಡೆ ಆಗೋದಿಲ್ಲ. ಎರಡು ದೇಹಗಳು ಒಂದಾದವು ಅಂತಂದ್ರೆ ಅವು ಶಾಶ್ವತವಾಗಿ ಉಳಿಯೋದಿಲ್ಲ. ಮದುವೆ ಅಂದರೆ ಎರಡು ಜೀವಗಳ ಸಂಬಂಧನೇ ಹೊರತಾಗಿ ಎರಡು ದೇಹಗಳ ಸಂಬಂಧ ಅಲ್ಲ. ವಿದೇಶಗಳ ಮದುವೆಯಲ್ಲಿ ದೇಹಗಳ ಸಂಬಂಧ ನಡೀತದೆ, ಭಾರತದ ಪುಣ್ಯ ಭೂಮಿಯಲ್ಲಿ ಎರಡು ಜೀವಗಳ ಸಂಬಂಧಕ್ಕೆ ಮದುವೆ ಅಂತ ಕರಿತೀವಿ ನಾವು. ಅರ್ಥ ಮಾಡ್ಕೋಬೇಕು. ಯಾವಾಗ ಮದುವೆ ಆಗತಾವೋ ಯಾವಾಗ ಆಗಲ್ತಾವೋ ಗೊತ್ತಿಲ್ಲ ವಿದೇಶದಲ್ಲಿ. ಆ ವಿದೇಶದ ಸಂಸ್ಕೃತಿ ಇಲ್ಲಿ ಬರಬಾರ್ದು. ಒಂದು ಸಾರಿ ಕೂಡಿದರೆ ಜೀವ ಇರೋ ತನಕನೂ ಕೂಡಿಕೊಂಡಿರಬೇಕು.